ಹಾಸಿಗೆಯ ಮೇಲೆ ಇದೊಂದು ಪ್ಲೇಟನ್ನು ಹಾಕಿದರೆ ಆಶ್ಚರ್ಯಪಟ್ಟು ಚಕಿತಗೊಳ್ಳುತ್ತೀರಾ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಳ್ಳೆ ಒಳ್ಳೆ ಸೂಪರ್ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ಮೊಬೈಲನ್ನು ಕೆಲವೊಮ್ಮೆ ಈ ರೀತಿ ಕೈನಲ್ಲಿ ಹಿಡ್ಕೊಂಡು ನೋಡಬೇಕಾದ್ರೆ ಎಷ್ಟೊತ್ತು ಅಂತ ಹಾಗೆ ಹಿಡಿದು ನೋಡೋಕ್ಕಾಗತ್ತೆ. ಅದ್ರ ಬದಲಿಗೆ ನೋಡಿ, ಈ ರೀತಿ ನೇಲ್ ಕಟರ್ ಇದ್ದರೆ ಅದನ್ನು ಈ ರೀತಿ ತಗೋಬೇಕಾಗತ್ತೆ. ನೋಡಿ, ಈ ರೀತಿ ತೆಗೆದ್ಬಿಟ್ಟು ಅದ್ರ ಮೇಲೆ ಮೊಬೈಲನ್ನು ಆರಾಮಾಗಿ ಇಟ್ಟು ನಾವು ಮೊಬೈಲನ್ನು ನೋಡಬಹುದು, ವೀಕ್ಷಣೆ ಮಾಡಬಹುದು. ಅದ್ರ ಜೊತೆಗೆ ಎಕ್ಸಸೈಸ್ ಏನಾದರೂ ಮಾಡೋದಿದ್ರೂ ಕೂಡ ಮಾಡಿಕೊಳ್ಬಹುದು. ಈ ರೀತಿ ನೇಲ್ ಕಟರ್, ಉಗುರು ಕಟ್ ಮಾಡುವಂಥ ಒಂದು ಯಂತ್ರವನ್ನು ನಾವು ಮೊಬೈಲ್ ಹೋಲ್ಡರಾಗಿ ಬಳಸಿಕೊಳ್ಳಬಹುದು. ಮುಂದಿನ ಟಿಪ್, ಈ ಪಾತ್ರೆ ಏನಪ್ಪ ಇಷ್ಟೊಂದು ಸೀದೋಗಿದೆ, ಇದನ್ನು ಉಜ್ಜಿ ಉಜ್ಜಿ ಸಾಕಾಯಿತು, ಇನ್ನೇನು ಇದನ್ನಂತೂ ಉಜ್ಜಿ ಕ್ಲೀನ್ ಮಾಡೋಕ್ಕಾಗಲ್ಲ, ಬೇಡ ಈ ಪಾತ್ರೆ ಅಂಥೇಳಿ ಅಂದ್ಕೊಂಡ್ರೆ ಅದು ಮೂರ್ಖತನ ಅಂತ ಹೇಳ್ಬೋದು. ಈಸಿಯಾಗಿ ಈ ಪಾತ್ರೆಯನ್ನು ಯಾವ ರೀತಿ ಕ್ಲೀನ್ ಮಾಡ್ತೀನಿ ಅಂಥೇಳಿ ಶೇರ್ ಮಾಡ್ತೀನಿ ನೋಡಿ. ನೋಡಿ, ನಾನಿಲ್ಲಿ ಒಂದು ಬೌಲನ್ನು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಯಾವುದಾದ್ರೂ ಕೂಲ್ ಡ್ರಿಂಕ್ಸನ್ನು ತೊಗೋಬಹುದು. ನಾನಿಲ್ಲಿ 7 ಅಪ್ಪನ್ನು ತೊಗೊಂಡಿದ್ದೀನಿ, ಸ್ಪ್ರೈಟನ್ನಾದರೂ ತೊಗೋಬೋದು, ಯಾವುದಾದ್ರೂ ಕೂಲ್ ಡ್ರಿಂಕ್ಸ್ ನಡೆಯುತ್ತೆ. ಅದರ ಜೊತೆಗೆ ಅರ್ಧ ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ ತೊಗೊಂಡಿದ್ದೀನಿ. ನೋಡಿ, ಬಟ್ಲಲ್ಲೂ ಕೂಡ ಸೇಮ್ ಕೂಲ್ ಡ್ರಿಂಕ್ಸನ್ನು ತೊಗೊಂಡಿದ್ದೀನಿ, ಬೇಕಿಂಗ್ ಸೋಡಾ ಹಾಕ್ಕೊಂಡಿದ್ದೀನಿ. ಪಾತ್ರೆಗೂ ಕೂಡ ಅಷ್ಟೇ. ಅದ್ರ ಜೊತೆಗೆ ಒಂದು ಸ್ವಲ್ಪ, ಒಂದು ಅರ್ಧ ಇಂಚ್ ಆಗೋಷ್ಟು ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಪಾತ್ರೆಗೂ ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು ಹಾಕಿದ್ದೀನಿ. ಅದೇ ವಿಧಾನದಲ್ಲಿ ಬೌಲಿಗೂ ಕೂಡ ಕೋಲ್ಗೇಟ್ ಪೇಸ್ಟನ್ನು ಹಾಕಿ, ನೀವು ಯಾವ ಒಂದು ಟೂತ್ ಪೇಸ್ಟನ್ನು ಬಳಸ್ತೀರ ನೋಡಿ, ಆ ಪೇಸ್ಟನ್ನೇ ಹಾಕೋಬೋದು. ಹಾಕ್ಬಿಟ್ಟು ನೋಡಿ, ಒಂದು ಸ್ಕ್ರಬ್ಬರನ್ನು ತೊಗೊಂಡು ಈ ರೀತಿ ಉಜ್ತಾ ಬರ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಆ ಕಟ್ಟಿರೋವಂಥ ಕಪ್ಪು ಕಲೆಯೆಲ್ಲ ಮಸಿಯೆಲ್ಲ ಬಿಡ್ತಾ ಇದೆ ಅಂತೇಳಿ ನೋಡಬಹುದು. ಇದನ್ನು ಕ್ಲೀನ್ ಮಾಡೋದಕ್ಕೆ ಆಗೋದೇ ಇಲ್ಲ ಅಂಥೇಳಿ ಹೇಳಿದರು. ನೋಡಿ, ನಾನು ಎಷ್ಟು ಸುಲಭವಾಗಿ ಕ್ಲೀನ್ ಮಾಡಿ ತೋರಿಸ್ತೀನಿ. ಎಷ್ಟೇ ಕರೆ ಕಟ್ಟಿದ್ರು, ಎಷ್ಟೇ ಕಪ್ಪು ಕಲೆ ಇದ್ದರೂ ಈ ರೀತಿ ಒಂದು ಕ್ಲೀನಿಂಗ್ ಲಿಕ್ವಿಡನ್ನು ಸಿದ್ಧ ಮಾಡಿಕೊಂಡು ಕ್ಲೀನ್ ಮಾಡಿ ನೋಡಿ, ಆಶ್ಚರ್ಯ ಪಡ್ತೀರಾ, ಅಷ್ಟು ಚೆನ್ನಾಗಿ ಕ್ಲೀನಾಗಿ ಹೋಗ್ಬಿಡುತ್ತೆ. ನೋಡಿ, ಈ ಪಾತ್ರೆಲೇನ ಆ ರೀತಿ ಕರೆ ಕಟ್ಟಿದ್ದು, ಮಸಿಯಾಗಿದ್ದಿದ್ದು ಅಂಥೇಳಿ ಆಶ್ಚರ್ಯ ಪಡಬೇಕು, ಅಷ್ಟು ಚೆನ್ನಾಗಿ ಕ್ಲೀನಾಗಿದೆ. ಇದೇ ವಿಧಾನದಲ್ಲಿ ಕೆಲವೊಮ್ಮೆ ಪಾತ್ರೆಗಳಲ್ಲಿ ಕರೆ ಅನ್ನೋದು ಕಟ್ಬಿಟ್ಟಿರುತ್ತೆ. ಆ ಕರೆನೆಲ್ಲ ಕ್ಲೀನ್ ಮಾಡಬೇಕು ಅಂದರೆ ಈ ರೀತಿ ಲಿಕ್ವಿಡನ್ನು ತಯಾರಿಸ್ಕೊಂಡು ಸ್ಕ್ರಬ್ಬರನ್ನು ಲಿಕ್ವಿಡ್ನಲ್ಲಿ ಅದ್ದಿ ಪಾತ್ರೆಗಳನ್ನು ಲೈಟಾಗಿ ಉಜ್ಜಿದ್ರು ಕೂಡ ಸಾಕು, ಅದೆಷ್ಟೇ ಕರೆ ಕೊಳೆ ಇದ್ದರೂ ಕೂಡ ತುಂಬ ಚೆನ್ನಾಗಿ ಹೋಗ್ಬಿಡುತ್ತೆ. ಪಾತ್ರೆಗಳೆಲ್ಲ ನೋಡಿ ಪಳ ಪಳ ಅಂತೇಳಿ ಹೊಳೆಯುತ್ತದೆ. ಮುಂದಿನ ಟಿಪ್, ನಾನಿಲ್ಲಿ ಟಿಶ್ಯೂ ಪೇಪರನ್ನು ತೊಗೊಂಡಿದ್ದೀನಿ. ಅದರ ಒಳಗೆ ಅರ್ಧ ಸ್ಪೂನ್ ಆಗುವಷ್ಟು ಕಾಫಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾಫಿ ಪುಡಿಯನ್ನು ಹಾಕಿದ ನಂತರ ಟಿಶ್ಯೂ ಪೇಪರನ್ನು ಈ ರೀತಿ ಸುತ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ರೋಲ್ ಮಾಡ್ಕೋಬೇಕಾಗತ್ತೆ. ಇವಾಗ ಈ ರೀತಿ ರೋಲ್ ಮಾಡ್ಕೊಂಡಿದ್ದಾಯಿತು. ಇವಾಗ ಇದರ ತುದಿಯಲ್ಲಿ ನಾನು ಸ್ವಲ್ಪ ನೋಡಿ ಬೆಂಕಿ ಕಡ್ಡಿಯನ್ನು ತೊಗೊಂಡು ಈ ರೀತಿ ಹಚ್ಕೊಳ್ತಾ ಇದ್ದೀನಿ. ಹಚ್ಕೊಂಡ ನಂತರ ನೋಡಿ, ಇದು ಉರಿಯೋದಕ್ಕೆ ಶುರು ಆಗುತ್ತೆ. ನೋಡಿ, ಉರಿಯೋದಕ್ಕೆ ಶುರು ಆಯಿತು. ಇವಾಗ ಇದನ್ನು ಪ್ಲೇಟಿಗೆ ಹಾಕ್ಬಿಡಬೇಕು. ನೋಡಿ, ಇದು ಉರಿತಾ ಉರಿತಾ ತಂತಾನೇ ಆರೋಗ್ಬಿಡುತ್ತೆ. ಅದ್ರ ಜೊತೆಗೆ ಇದರಲ್ಲಿ ನಾವು ಕಾಫಿ ಪುಡಿಯನ್ನು ಬಳಸಿರೋದ್ರಿಂದ ಒಂದೊಳ್ಳೆ ಫ್ರಾಗ್ರೆನ್ಸ್ ಅನ್ನೋದಿರುತ್ತೆ, ದುರ್ನಾತವನ್ನು ದೂರ ಮಾಡುತ್ತೆ. ಮನೇಲೇ ಏನಾದರೂ ಕೆಟ್ಟ ವಾಸನೆ ಇದ್ದರೆ ಆ ದುರ್ನಾತ ಅನ್ನೋದು ದೂರ ಆಗುತ್ತೆ. ಈ ಪೆಟ್ಸ್ನೆಲ್ಲ ನಾವು ಸಾಕಿದ್ದೀವಿ, ಮನೆಯಲ್ಲಿ ಏನಾದರೂ ಈ ಥಂಡಿ ಟೈಮಲ್ಲೆಲ್ಲ ಒಂದು ರೀತಿ ಕೆಟ್ಟ ವಾಸನೆ ಬರ್ತಿದೆ ಅಂತಂದಾಗ, ಅದು ಒದ್ದೆ ಬಟ್ಟೆಗಳಿಂದ ಕೆಟ್ಟ ವಾಸನೆ ಬರ್ತಿದೆ ಅಂದಾಗ ಈ ರೀತಿ ಕಾಫಿ ಪೌಡರ್ನಿಂದ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ ಈಸಿಯಾಗಿ ಮನೆಯಲ್ಲಿರುವಂಥ ದುರ್ನಾತವನ್ನು ಹೋಗಲಾಡಿಸಬಹುದು. ಅದರ ಜೊತೆಗೆ ಸೊಳ್ಳೆಗಳು ಕೂಡ ದೂರ ಆಗುತ್ತೆ. ಮುಂದಿನ ಟಿಪ್, ನಾನಿಲ್ಲಿ ಒಂದು ಬೌಲನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಕಾಫಿ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಈ ಒಂದು ಕಾಫಿ ಪುಡಿಯಲ್ಲಿ ಒಳ್ಳೆಯ ಆ್ಯಂಟಿ ಇನ್ಫ್ಲಾಮೇಟರಿ, ಆ್ಯಂಟಿ ಬ್ಯಾಕ್ಟೀರಿಯಲ್ ಗುಣ ಇರುತ್ತೆ. ಇದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಫ್ರಿಜ್ನಲ್ಲಿ ಏನಾದರೂ ದುರ್ನಾತ ಬರ್ತಿದ್ರೆ ಫ್ರಿಜ್ಜಲ್ಲಿ ಈ ರೀತಿ ಒಂದು ಬೌಲ್ನಲ್ಲಿ ಕಾಫಿ ಪುಡಿಯನ್ನು ಹಾಕಿ ಇಡೋದ್ರಿಂದ ದುರ್ನಾತ ಅನ್ನೋದು ದೂರವಾಗುತ್ತದೆ. ಸ್ನೇಹಿತರೆ, ನಾನಿಲ್ಲಿ ಜವಾತ್ ಪುಡಿಯನ್ನು ತೊಗೊಂಡಿದ್ದೀನಿ. ಈ ಪುಡಿ ಎಲ್ಲಿ ಸಿಗುತ್ತಪ್ಪ ಅಂಥೇಳಿ ನೀವು ಅಂದ್ಕೊಳ್ಬಹುದು. ಇದು ಗಂದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಇಲ್ಲ ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಳ್ಳುವಂಥ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಇದು 30 ರೂಪಾಯಿ ಇದರ ಬೆಲೆ. ನೋಡಿ, ಈ ಜವಾತ್ ಪುಡಿಯನ್ನು ಟಿಶ್ಯೂ ಪೇಪರ್ನ ತೊಗೊಂಡು ಆ ಟಿಶ್ಯೂ ಪೇಪರಲ್ಲಿ ಹಾಕ್ಕೊಂಡಿದ್ದೀನಿ. ಚಿಟಿಕೆ ಆಗುವಷ್ಟು ಜವಾತ್ ಪುಡಿನ ಹಾಕ್ಕೊಂಡ್ರು ಕೂಡ ಸಾಕು. ಇದರ ಘಮ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಮನೆಯೆಲ್ಲ ಸುಗಂಧ ಭರಿತವಾಗಿ ಕೂಡಿರುತ್ತದೆ. ಈಗ ಜವಾತ್ ಪುಡಿಯನ್ನು ಟಿಶ್ಯೂ ಪೇಪರ್ನಲ್ಲಿ ಹಾಕಿ ನೋಡಿ ಈ ರೀತಿ ಮಡಚಿದ್ದೀನಿ. ಇವಾಗ ಇನ್ನೊಂದು ಪೇಪರಲ್ಲೂ ಕೂಡ ಅಷ್ಟೇ ಚಿಟಿಕೆ ಅಷ್ಟು ಜವಾತ್ ಪುಡಿಯನ್ನು ಹಾಕಿ ಈ ರೀತಿ ಮಡಚಿ ನೋಡಿ, ಪಿನ್ನನ್ನು ತಗೊಂಡು ಈ ರೀತಿ ಚಿಕ್ಕ ಚಿಕ್ಕದಾಗಿ ರಂಧ್ರಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡಿಕೊಂಡ ನಂತರ ಇದರ ಘಮ ಅನ್ನೋದು, ಫ್ರಾಗ್ರೆನ್ಸ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಬಟ್ಟೆಗಳನ್ನು ಇಡುವಂತಹ ಕಬೋರ್ಡ್ಗಳಲ್ಲಿ ಈ ಒಂದು ಪಾಕೆಟನ್ನು ಸಿದ್ಧ ಮಾಡಿಡಿ. ಕಬೋರ್ಡ್ನಿಂದ ಕೆಲವೊಮ್ಮೆ ಕೆಟ್ಟ ವಾಸನೆ ಅನ್ನೋದು ಬರ್ತಾ ಇರುತ್ತೆ, ಆ ದುರ್ನಾತವನ್ನು ಹೋಗಲಾಡಿಸುತ್ತದೆ ಮತ್ತು ಒಂದೊಳ್ಳೆ ಸುಗಂಧವಾದ ಘಮ ಅನ್ನೋದು ಬರ್ತಾ ಇರುತ್ತೆ. ನೀವು ಕಬೋರ್ಡನ್ನು, ಬೀರೂನ ತೆಗೆದಾಗ ಇದರ ಪರಿಮಳ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಈ ಒಂದು ಟಿಪ್ಪನ್ನು ಟ್ರೈ ಮಾಡಿ. ಮುಂದಿನ ಟಿಪ್, ಎಣ್ಣೆ ಬಾಟಲ್ಗಳಲ್ಲಿ ಎಣ್ಣೆ ಖಾಲಿಯಾಗಿದೆ ಅಂಥೇಳಿ ನೋಡಿ, ಇಲ್ಲಿ ನಿಮಗೆ ಎಣ್ಣೆ ಕಾಣಿಸ್ತಾ ಇಲ್ಲ, ಖಾಲಿಯಾಗಿದೆ ಅಂಥೇಳಿ ನೀವು ಅಂದ್ಕೊಳ್ಬಹುದು. ಮತ್ತು ಇದನ್ನು ಈ ರೀತಿ ನಾವು ಎಣ್ಣೆನ ಹಾಕೋಕ್ಕೋದ್ರೂ ಕೂಡ ನೋಡಿ, ಮೇಲಿರೋವಂಥ ಕೆಳಗಡೆ ಇರುವಂಥ ಎಣ್ಣೆ ನಾವು ಉಲ್ಟಾ ಮಾಡಿದಾಗ ಅದು ಮೇಲ್ಭಾಗಕ್ಕೆ ಬರೋದಕ್ಕೆ ಟೈಮ್ ತಗೊಳುತ್ತೆ. ಅದ್ರ ಬದಲಿಗೆ ಈ ರೀತಿ ಒಂದು ಲೋಟದಲ್ಲಿ ಬಾಟಲ್ನ ಉಲ್ಟಾ ಮಾಡಿಟ್ಬಿಟ್ರೆ ಎಣ್ಣೆ ಅನ್ನೋದೆಲ್ಲ ತಳಕ್ಕೆ ಬಂದಿರುತ್ತೆ. ಈಸಿಯಾಗಿ ಕ್ಯಾಪನ್ನು ತೆಗೆದು ಎಣ್ಣೆಯನ್ನು ಬಳಸ್ಕೊಳ್ಬಹುದು. ಈ ಒಂದು ಟಿಪ್ ನಿಮಗೆ ಇಷ್ಟ ಆದರೆ ಒಂದು ಲೈಕನ್ನು ನೀಡಿ.
ಸ್ನೇಹಿತರೆ, ಕೆಲವೊಮ್ಮೆ ಬಳೆಗಳನ್ನೇನೋ ಆಸೆಗೆ ಗಟ್ಟಿಯಾಗಿರುವಂಥ ದಿಂಡು ಬಳೆ, ಗಾಜಿನ ಬಳೆಗಳನ್ನು ಹಾಕ್ಕೊಂಡಿರ್ತೀವಿ, ಆದರೆ ತುಂಬ ಬಿಗಿಯಾಗಿದೆ ಅಂತ ಅಂದಾಗ ಇದನ್ನು ತೆಗಿಬೇಕು ಅಥವಾ ಡ್ರೆಸ್ ಮ್ಯಾಚಿಂಗ್ ಬೇರೆ ಬಳೆಗಳನ್ನು ಹಾಕೋಬೇಕು ಅಂತಂದಾಗ ತೆಗಿಯೋಕ್ಕೋದ್ರೆ ಆಗೋದೇ ಇಲ್ಲ. ಕೆಲವೊಮ್ಮೆ ಬಳೆಗಳು ಕೂಡ ಒಡೆದೋಗೋದು ಈ ಥರ ಎಲ್ಲ ಆಗುತ್ತೆ. ಈ ಥರ ಆಗಬಾರ್ದು ಅಂದರೆ ಪ್ಲಾಸ್ಟಿಕ್ ಕವರನ್ನು ತಗೊಂಡು ಒಳಗಡೆಯಿಂದ ಈ ರೀತಿ ತೂರಿಸ್ಕೋಬೇಕಾಗತ್ತೆ. ನಂತರ ಈ ರೀತಿ ಮೇಲ್ಭಾಗದಿಂದ ಎಳೆದ್ಬಿಟ್ರೆ ಈಸಿಯಾಗಿ ಬಳೆ ಅನ್ನೋದು ಕವರ್ನ ಸಹಾಯದಿಂದ ನೋಡಿ ಈ ರೀತಿ ಜಾರ್ಕೊಂಡು ಬರುತ್ತೆ. ಜಾಸ್ತಿ ನೋವು ಕೂಡ ಆಗೋದಿಲ್ಲ, ಬಳೆಗಳು ಕೂಡ ಅಷ್ಟೇ ಒಡೆಯೋ ಸಾಧ್ಯತೆ ತುಂಬ ಅತ್ಯಂತ ಅತ್ಯಂತ ವಿರಳ ಅಂತ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಳೆ ಅನ್ನೋದನ್ನು ತೆಗಿತಾ ಇದ್ದೀನಿ, ತುಂಬಾ ಟೈಟ್ ಇತ್ತು. ಈ ವಿಧಾನದಲ್ಲಿ ಈಸಿಯಾಗಿ ಗಾಜಿನ ಬಳೆಗಳನ್ನು ತೆಗಿಬಹುದು. ಇದೇ ವಿಧಾನದಲ್ಲಿ ಕೈಗೆ ಕವರನ್ನು ಹಾಕ್ಕೊಂಡು ಬಳೆಗಳನ್ನು ಕೂಡ ಹಾಕ್ಕೊಳ್ಬಹುದು. ಅದು ಕೂಡ ಅಷ್ಟೇ ಈಸಿಯಾಗಿ ಬಳೆನ ಹಾಕ್ಕೊಳ್ಳೋದಕ್ಕೂ ಕೂಡ ತುಂಬ ಉಪಯೋಗಕ್ಕೆ ಬರುತ್ತೆ. ಈ ವಿಧಾನದಲ್ಲಿ ನಾವು ಕವರನ್ನು ಬಳಸಿ ನೋಡಿ ಈ ರೀತಿ ಹಾಕೋಬೇಕಾಗತ್ತೆ. ನೋಡಿ ಈ ರೀತಿ ಹಾಕ್ಕೊಂಡು ಈ ರೀತಿ ಉಲ್ಟಾ ಮಾಡಿ ಕವರನ್ನು ಆಪೋಸಿಟಾಗಿ ಈ ಥರ ಎಳಿಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಳೆಗಳನ್ನ ತೆಗಿಬಹುದು, ಹಾಕ್ಕೊಳ್ಬಹುದು ಅಂತೇಳಿ. ಈ ಒಂದು ಟಿಪ್ ಇಷ್ಟ ಆದರೆ ನಿಮಗೆ ಒಂದು ಮೆಚ್ಚುಗೆಯನ್ನು ನೀಡಿ. ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ಮಲಗುವಂತಹ ಹಾಸಿಗೆ ತುಂಬಾ ಶುಭ್ರವಾಗಿರಬೇಕು. ಮನುಷ್ಯನಿಗೆ ನಿದ್ದೆ ಅನ್ನೋದು ಬಹಳನೇ ಮುಖ್ಯ. ಎಷ್ಟೋ ಬಾರಿ ಮಲಗುವಂತಹ ಹಾಸಿಗೆ ಕಡೆ ಗಮನ ಕೊಡದೆ ನಾವು ಕಾಯಿಲೆ ಕೂಡ ಪಡ್ಕೊಳ್ತೀವಿ. ಅದ್ರ ಬದಲಿಗೆ ಮಲಗುವಂಥ ಹಾಸಿಗೆನ ಅವಾಗವಾಗ ಡೀಪ್ ಕ್ಲೀನ್ ಮಾಡ್ಕೊಳ್ಳೋದು ತುಂಬಾ ಮುಖ್ಯ ಆಗುತ್ತೆ. ನೋಡಿ ಇವಾಗ ನಾನು ಹಾಸಿಗೆ ಮೇಲಿರುವಂಥ, ನಿಮ್ಗೆ ಈ ಹಾಸಿಗೆ ನೋಡೋದಕ್ಕೆ ತುಂಬ ಕ್ಲೀನಾಗಿ ಕಾಣಿಸ್ತಾ ಇತ್ತು ಅಲ್ವಾ, ಹಾಸಿಗೆ ಮೇಲಿರುವಂಥ ಬ್ಲ್ಯಾಂಕೆಟನ್ನು ತೆಗ್ದಿದ್ದೀನಿ. ತೆಗೆದ ನಂತರ ನಾನು ಈ ರೀತಿ ಹಾಸಿಗೆಗೆ ಒಂದು ಕವರನ್ನು ಹಾಕಿದ್ದೆ, ಆ ಕವರನ್ನು ಕೂಡ ತೆಗ್ದಿದ್ದೀನಿ. ಆ ಕವರನ್ನು ತೆಗೆದ್ರೂ ಕೂಡ ನೋಡಿ ಹಾಸಿಗೆ ಮೇಲೆಲ್ಲ ಈ ರೀತಿ ಯಾವ ರೀತಿ ಧೂಳೆಲ್ಲ ಆಗಿದೆ ಮತ್ತು ಯಾವ ರೀತಿ ಕೊಳೆ ಎಲ್ಲ ಆಗಿದೆ ಅಂಥೇಳಿ ನೀವೇ ಇಲ್ಲಿ ನೋಡ್ತಾ ಇರ್ಬೋದು. ಇದನ್ನು ಯಾವ ಥರ ಈಸಿಯಾಗಿ ಡೀಪ್ ಕ್ಲೀನ್ ಮಾಡಬಹುದು ಅಂತ ಈಗ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಬೌಲನ್ನು ತೊಗೊಂಡಿದ್ದೀನಿ. ಅದಕ್ಕೆ 2 ಲೋಟ ಆಗೋಷ್ಟು ಬಿಸಿ ನೀರನ್ನು ತೊಗೊಂಡಿದ್ದೀನಿ. ಬಿಸಿ ನೀರನ್ನು ತೊಗೋಬೇಕಾಗತ್ತೆ. ಇವಾಗ ಇದ್ರ ಜೊತೆಗೆ ಒಂದು ಸ್ವಲ್ಪ ವಿನಿಗರನ್ನು ತೊಗೊಂಡಿದ್ದೀನಿ. ಚಿಕ್ಕ ಲೋಟದಲ್ಲಿ 2 ಲೋಟ ಆಗೋಷ್ಟು ನೀರು ತೊಗೊಂಡ್ರೆ ಆ ಚಿಕ್ಕ ಲೋಟದಲ್ಲಿ ಕಾಲು ಭಾಗ ಆಗೋಷ್ಟು ವಿನೆಗರನ್ನು ಹಾಕೋಬೇಕಾಗತ್ತೆ. ನಂತರ ಇದ್ರ ಜೊತೆಗೆ ಅರ್ಧ ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ ಹಾಕ್ಕೊಂಡಿದ್ದೀನಿ. ಈಗ ಇದ್ರ ಜೊತೆ ಒಳ್ಳೆ ಸುಗಂಧ ಬೀರುವಂತಹ ಕಂಫರ್ಟ್ ಲಿಕ್ವಿಡನ್ನು ನಾನು ಹಾಕ್ಕೊಂಡಿದ್ದೀನಿ. ನೀವು ಯಾವುದಾದ್ರೂ ಫ್ಯಾಬ್ರಿಕ್ ಸಾಫ್ಟ್ನರ್ನ ಬಳಸಬಹುದು. ನೋಡಿ ಇದನ್ನು ಹಾಕಿದ ನಂತರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ಒಂದು ಕ್ಲೀನಿಂಗ್ ಲಿಕ್ವಿಡ್ ಸಿದ್ಧ ಆಗಿದೆ. ಇದ್ರ ಜೊತೆಗೆ ಇವಾಗ ನಾನೊಂದು ಕ್ಲೀನಾಗಿರುವಂಥ ಒಂದು ಬಟ್ಟೆಯನ್ನು ತೊಗೊಂಡು ಈ ನೀರಿನಲ್ಲಿ ಈ ರೀತಿ ಡಿಪ್ ಮಾಡಿಕೊಂಡು ಲೈಟಾಗಿ ಹಿಂಡ್ಕೋಬೇಕಾಗತ್ತೆ. ಹಿಂಡ್ಕೊಂಡು ನಂತರ ನೋಡಿ ಮಧ್ಯದಲ್ಲಿ ಈ ರೀತಿಯ ಲಿಡ್ ಬರುತ್ತಲ್ವ, ಗ್ಲಾಸಿನ ಲಿಡ್ಡಾದರೂ ಸರಿ, ನಿಮ್ಮ ಹತ್ರ ಇಲ್ಲ ಅಂತಂದರೆ ನೀವೊಂದು ಗಟ್ಟಿಯಾಗಿರುವಂಥ ಪ್ಲೇಟನ್ನಾದರೂ ತೊಗೋಬಹುದು. ಈ ಥರ ಲಿಡ್ಡಿದ್ರೆ ಅದರ ಮಧ್ಯದಲ್ಲಿ ಇಟ್ಬಿಟ್ಟು ಈ ರೀತಿ ಸುತ್ಕೋಬೇಕಾಗತ್ತೆ. ಮೇಲೆ ಈ ರೀತಿ ಹಿಡ್ಕೊಂಡು ನೋಡಿ ಹಾಸಿಗೆ ಮೇಲೆ ಈ ರೀತಿ ನಾವು ಉಜ್ಕೊಳ್ತಾ ಬರಬೇಕಾಗತ್ತೆ. ಇದರಿಂದ ತುಂಬ ಚೆನ್ನಾಗಿ ಹಾಸಿಗೆ ಅನ್ನೋದು ಕ್ಲೀನ್ ಆಗುತ್ತೆ. ನಾವಿಲ್ಲಿ ಬೇಕಿಂಗ್ ಸೋಡಾ ಬಳಸಿದ್ದೀವಿ. ಇದು ಕೀಟಾಣುಗಳನ್ನು, ಜರ್ಮ್ಸ್ನೆಲ್ಲ ನಾಶ ಮಾಡುತ್ತೆ. ಅದರ ಜೊತೆಗೆ ಬಿಸಿ ನೀರನ್ನು ಬಳಸಿದ್ದೀವಿ. ತುಂಬ ಚೆನ್ನಾಗಿ ಹಾಸಿಗೆ ಅನ್ನೋದು ಕ್ಲೀನ್ ಆಗುತ್ತೆ. ಮತ್ತು ಅದ್ರ ಜೊತೆಗೆ ನಾವು ಫ್ಯಾಬ್ರಿಕ್ ಸಾಫ್ಟ್ನರ್ನ ಬಳಸಿದ್ದೀವಿ, ವಿನೆಗರ್ನ ಬಳಸಿದ್ದೀವಿ. ಇದು ಕೂಡ ಅಷ್ಟೇ ಕ್ಲೀನಿಂಗಿಗೆ ಮತ್ತು ಒಂದೊಳ್ಳೆ ಸುಗಂಧವನ್ನು ಬೀರೋದಕ್ಕೂ ಕೂಡ ಸಹಾಯಕ ಆಗುತ್ತೆ. ಈ ರೀತಿ ಮಾಡಿಕೊಂಡು ಹಾಸಿಗೆ ಮೇಲೆ ನೋಡಿ ಈ ರೀತಿ ನಾವು ಒಂದು ಕಡೆಯಿಂದ ಈ ಥರ ಉಜ್ಕೊಳ್ತಾ ಬರಬೇಕಾಗುತ್ತೆ. ಈಸಿಯಾಗಿ ಬೆಡ್ ಅನ್ನೋದು ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಆಗಿಬಿಡುತ್ತೆ. ಬೆಡ್ ಎಷ್ಟು ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಆಗ್ತಿದೆ ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು. ಕಣ್ಣಿಗೆ ಕಾಣಿಸ್ದೇ ಇರೋವಂಥ ಸೂಕ್ಷ್ಮಾಣುಗಳೆಲ್ಲ ನಾಶ ಆಗುತ್ತೆ. ಅದ್ರ ಜೊತೆಗೆ ನೋಡಿ ಧೂಳು, ಎಷ್ಟೇ ಧೂಳಿದ್ರೂ ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಆಗುತ್ತೆ. ನೋಡಿ ಸ್ನೇಹಿತರೆ, ಈ ಬಟ್ಟೆ ಎಷ್ಟು ಕ್ಲೀನಾಗಿತ್ತು, ಇವಾಗ ಎಷ್ಟೊಂದು ಧೂಳು ಅನ್ನೋದು ಇದರಲ್ಲಿ ಬಂದಿದೆ. ಅದರ ಕಲೆಗಳನ್ನು ನೀವಿಲ್ಲಿ ಗಮನಿಸಬಹುದು. ಈ ವಿಧಾನದಲ್ಲಿ ನಾವು ಈಸಿಯಾಗಿ ಬೆಡ್ಡನ್ನು ಡೀಪ್ ಕ್ಲೀನ್ ಮಾಡ್ಕೊಳ್ಬಹುದು. ನೋಡಿ, ಮೊದಲು ಹಾಸಿಗೆ ಅನ್ನೋದು ಎಷ್ಟು ಕೊಳಕಾಗಿತ್ತು. ಈ ರೀತಿ ಸಿಂಪಲ್ ಟಿಪ್ಪನ್ನು ಟ್ರೈ ಮಾಡಿ ಕ್ಲೀನ್ ಮಾಡಿದ್ದೀನಿ. ಒಳ್ಳೆ ಘಮ ಕೂಡ ಬರ್ತಾ ಇದೆ. ಅದರ ಜೊತೆಗೆ ನೋಡೋದಕ್ಕೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಕೂಡ ಆಗಿದೆ. ಇವಾಗ ಹಾಸಿಗೆನ ಕ್ಲೀನ್ ಮಾಡಿದ ನಂತರ ಒಂದು 10ರಿಂದ 15 ನಿಮಿಷಗಳ ಕಾಲ ಫ್ಯಾನನ್ನು ಹಾಕಿ ಅಥವಾ ನ್ಯಾಚುರಲ್ ಗಾಳಿಗೆ ಬಿಟ್ಬಿಡಿ. ಹಾಗೆ ನಂತರ ಅದರ ಮೇಲೆ ಒಂದು ಬ್ಲ್ಯಾಂಕೆಟನ್ನು ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಬೆಡ್ ಅನ್ನೋದು ಡೀಪ್ ಕ್ಲೀನ್ ಆಗಿದೆ ಅಲ್ವಾ? ನಿಮಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡಿರೋಂಥ ಟಿಪ್ಸ್ಗಳಲ್ಲಿ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂತಹ ಇನ್ನಷ್ಟು ಒಳ್ಳೆ ಟಿಪ್ಸ್ಗಳನ್ನು ಶೇರ್ ಮಾಡಲು ಬರುತ್ತೇನೆ. ಧನ್ಯವಾದಗಳು.